ಒಂದು, ಭಾರತದ ಸುಪ್ರೀಂ ಕೋರ್ಟ್ ಯಾವ ವರ್ಷದಲ್ಲಿ ಸ್ಥಾಪಿತವಾಯಿತು? ಉತ್ತರ ಬಿ ಒಂದು ಸಾವಿರದ ಒಂಬೈನೂರ ಐವತ್ತು. ಎರಡು, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯ ಸಿಜೆಐ ನಿವೃತ್ತಿಯ ವಯಸ್ಸು ಎಷ್ಟು? ಉತ್ತರ ಸಿ ಅರವತ್ತೈದು ವರ್ಷ. ಮೂರು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯನ್ನು ಸಿಜೆಐ ಯಾರು ನೇಮಿಸುತ್ತಾರೆ? ಉತ್ತರ ಬಿ ರಾಷ್ಟ್ರಪತಿ. ನಾಲ್ಕು, ಭಾರತದ ಸುಪ್ರೀಂ ಕೋರ್ಟ್ ಯಾವ ಭಾಗದಲ್ಲಿ ಉಲ್ಲೇಖಿಸಲಾಗಿದೆ? ಉತ್ತರ ಬಿ ಭಾಗ ಐದು. ಐದು, ಸುಪ್ರೀಂ ಕೋರ್ಟ್ ಯಾವ ವಿಧಾನದ ಪ್ರಕಾರ ಸ್ಥಾಪಿತವಾಗಿದೆ? ಉತ್ತರ ಎ ವಿಧಿ ನೂರ ಇಪ್ಪತ್ನಾಲ್ಕು. ಆರು, ಸುಪ್ರೀಂ ಕೋರ್ಟ್ಗೆ ಯಾವ ಪ್ರಕಾರದ ನ್ಯಾಯಾಧಿಕಾರ ಜ್ಯೂರಿಸ್ಡಿಕ್ಷನ್ ಇದೆ? ಉತ್ತರ ಡಿ ಮೇಲ್ಕಂಡ ಎಲ್ಲವೂ. ಏಳು, ಭಾರತದ ಪ್ರಥಮ ಮುಖ್ಯ ನ್ಯಾಯಮೂರ್ತಿ ಸಿಜೆಐ ಯಾರು? ಉತ್ತರ ಡಿ ನ್ಯಾಯಮೂರ್ತಿ ಹರಿಲಾಲ್ ಜೆ ಕೆನಿಯಾ. ಎಂಟು, ಭಾರತದ ಸುಪ್ರೀಂ ಕೋರ್ಟ್ ಮುಖ್ಯ ಕಚೇರಿ ಎಲ್ಲಿದೆ? ಉತ್ತರ ಬಿ ನ್ಯೂದೆಹಲಿ. ಒಂಬತ್ತು, ಸುಪ್ರೀಂ ಕೋರ್ಟ್ನಲ್ಲಿ ಸದಸ್ಯರ ಗರಿಷ್ಠ ಸಂಖ್ಯೆ ಎಷ್ಟು? ಉತ್ತರ ಬಿ ಮೂವತ್ನಾಲ್ಕು. ಹತ್ತು, ಮುಖ್ಯ ನ್ಯಾಯಮೂರ್ತಿಯ ಜೊತೆಗೆ ಇನ್ನಷ್ಟು ಎಷ್ಟು ನ್ಯಾಯಮೂರ್ತಿಗಳನ್ನು ಸುಪ್ರೀಂ ಕೋರ್ಟ್ ಹೊಂದಿರಬಹುದು? ಉತ್ತರ ಸಿ.